ಅಯ್ಯೋ, ಇವರು ಎಲ್ಲಿ ಹೋದ್ರು? ಪೇಟೆಗೆ ಹೋಗಿ ಕೋಳಿ ತರ್ತೇನೆ ಅಂತ ಹೇಳಿ ಇಷ್ಟರೊಳಗೆ ಬರಲಿಲ್ಲಲ್ಲ. ಗಂಟೆ 12 ಆಯಿತು. ಈಗ ಅತ್ತೆ ಪೊಪ್ಪೆ ಮಾಡ್ಯಾರು. ಪದಾರ್ಥ ಆಗಲಿಲ್ಲ, ಊಟ ಆಗಲಿಲ್ಲ ಅಂತ. ಛೇ, ಇವರೊಂದು ಎಷ್ಟು ಲೇಟ್ ಬರೋದಕ್ಕೆ. ಒಮ್ಮೆ ಫೋನ್ ಮಾಡಿ ವಿಚಾರಿಸ್ತೀನಿ ಎಲ್ಲಿದ್ದೀರಿ ಅಂತ. ಹಲೋ, ಎಲ್ಲಿದ್ದೀರಿ? ಕೋಳಿ ತಗೊಂಡ್ರಾ? ಹಾಗೆ ಬರ್ತಾ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ತಗೊಂಡು ಬನ್ನಿ, ಎಲ್ಲ ಖಾಲಿಯಾಗಿದೆ. ಹಾಗೆ ಬರುವಾಗ ಮಕ್ಕಳಿಗೆ ಸ್ವಲ್ಪ ತಿಂಡಿನೂ ತನ್ನಿ. ಆಗಲೇ ಬೊಬ್ಬೆ ಮಾಡ್ತಾ ಇದ್ರು. ಆಯಿತು ರೀ, ಇಡ್ತೇನೆ, ಬೇಗ ಬನ್ನಿ. ಛೇ, ಮದುವೆಗೆ ಮುಂಚೆ ನಾನು ಎಷ್ಟು ಆರಾಮವಾಗಿದ್ದೆ. ಈಗ ಅಡುಗೆ ಮಾಡು, ಅದು ಮಾಡು, ಇದು ಮಾಡು, ಕೆಲಸನೇ ಕೆಲಸ. ನನ್ನ ಅಮ್ಮ ನನ್ನ ಕೈಯಲ್ಲಿ ಒಂದು ಕೆಲಸ ಮಾಡಿಸಿದ್ದು ಅಲ್ಲ. ಇನ್ನು ಈ ಕೋಳಿ ಪದಾರ್ಥ ಹೇಗೆ ಮಾಡೋದು? ಅಮ್ಮನಿಗೊಮ್ಮೆ ಫೋನ್ ಮಾಡ್ತೀನಿ. ಹಲೋ ಅಮ್ಮ, ಏನು ಮಾಡ್ತಿದ್ಯಾ? ಅತ್ತಿಗೆ, ಅತ್ತಿಗೆ. ಹಾಂ, ಏನಮ್ಮ? ಆಯ್ತಮ್ಮ, ನಾನು ಮತ್ತೆ ಫೋನ್ ಮಾಡ್ತೇನೆ, ಇಡ್ತೇನೆ. ಏನಮ್ಮ, ಯಾಕೆ ಕರ್ತಿ? ಏನಿಲ್ಲ ಅತ್ತಿಗೆ, ಸುಮ್ಮನೆ ಕರ್ತಿ, ನೀವೇನು ಮಾಡ್ತೀರಾ ಅಂತ ನೋಡಲಿಕ್ಕೆ. ಯಾರ ಜೊತೆ ಮಾತಾಡ್ತಾ ಇದ್ರಿ? ಅದಾ, ನಾನು ಅಮ್ಮನಿಗೆ ಕಾಲ್ ಮಾಡಿದ್ದೆ, ಹೀಗೆ ಸುಮ್ಮನೆ ಒಮ್ಮೆ ಮಾತಾಡುವ ಅಂತ. ಹೌದಾ? ಅಡುಗೆ ಆಯ್ತಾ? ಇಲ್ಲ ಕಣಮ್ಮ, ನಿನ್ನ ಅಣ್ಣ ಇಷ್ಟೊತ್ತಿಗೆ ಬರಲೇ ಇಲ್ಲ ಕೋಳಿ ತಕೊಂಡು. ಯಾವಾಗ ಬರ್ತಾರ ಏನು.
ಸೀತಾ, ಸೀತಾ, ಎಲ್ಲಿದ್ದಿ?
ಓ, ಬಂದ್ರೆ ನೀವು? ಎಲ್ಲಿಂಟು ಕೋಳಿ?
ಈಗ ತೆಗೋ, ಬೇಗ ಪದಾರ್ಥ ಮಾಡು. ಅದರಲ್ಲಿ ತೊಟ್ಟಿಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನೀನು ಹೇಳಿದ ಎಲ್ಲ ಸಾಮಾನುಂಟು, ತೆಗೋ.
ಕೊಡ್ರಿ.
ತೆಗೋ. ಏನಾದರೂ ಹೆಲ್ಪ್ ಬೇಕಿತ್ತಾ? ಇಲ್ಲಾಂದರೆ ನಾನು ಅಲ್ಲಿ ತೋಟಕ್ಕೆ ಹೋಗ್ತೇನೆ, ನನಗೆ ಅಲ್ಲಿ ಕೆಲಸ ಉಂಟು.
ನೀವು ಹೋಗ್ರಿ, ಇಲ್ಲಿ ಇವಳಿದ್ದಾಳಲ್ಲ, ಹೆಲ್ಪ್ ಮಾಡ್ತಾಳೆ. ತೆಗೋ ಸೀಮಾ, ಇದನ್ನು ಕ್ಲೀನ್ ಮಾಡು. ಆಯ್ತು ಅತ್ತಿಗೆ, ಕೊಡಿ. ಈಗ ಬೇಗ ಕ್ಲೀನ್ ಮಾಡಿತಾ? ಅತ್ತಿಗೆ, ಕೋಳಿ ಕ್ಲೀನ್ ಮಾಡಿ ಆಯಿತು, ಇನ್ನೇನು ಮಾಡಬೇಕು ನಾನು? ಇನ್ನೇನು ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಡು, ಬೆಳ್ಳುಳ್ಳಿ, ಶುಂಠಿ ಎಲ್ಲ. ನಾನು ರುಬ್ಲಿಕ್ಕಿರುವ ಸಾಮಾನೆಲ್ಲ ರೆಡಿ ಮಾಡ್ತೇನೆ, ಮತ್ತೆ ರುಬ್ತೇನೆ. ಸರಿ ಅತ್ತಿಗೆ. ಸೀತಾ, ಸೀತಾ. ಏನತ್ತೆ? ಪದಾರ್ಥ ಆಯ್ತೇನಮ್ಮ? ಇಲ್ಲತ್ತೆ, ಮಾಡ್ತಾ ಇದ್ದೀನಿ. ಏನಾದರೂ ಹೆಲ್ಪ್ ಬೇಕಿತ್ತಾ? ಅತ್ತೆ, ಕೋಳಿಗೆ ಎಷ್ಟು ಮೆಣಸು ಹಾಕಬೇಕು? ಮಾಂಸ ನೋಡಿ ಅಳತೆ ಮಾಡಿ ಹಾಕು, ಆಗ ಸರಿಯಾಗುತ್ತೆ. ಆಯ್ತು ಅತ್ತೆ ರೀ. ಅತ್ತಿಗೆ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಆಯಿತು, ಈಗ ಬೇಗ ನಾನು ಪದಾರ್ಥ ಮಾಡ್ತೇನೆ. ಆ ಗಮ್ಮಂತ ಪರಿಮಳ ಬರ್ತದೆ, ಒಳ್ಳೆದಾದರೂ ಸಾಕಿತ್ತು. ಪದಾರ್ಥ ರೆಡಿ ಆಯಿತು, ಇನ್ನು ಎಲ್ಲರನ್ನೂ ಊಟಕ್ಕೆ ಕರೆಯುವ.
ಕೋಳಿ ಪದಾರ್ಥ ಒಳ್ಳೆಯದಾಗಿದೆ, ಸೂಪರಾಗಿದೆ.
ಹೌದು ಅತ್ತಿಗೆ, ಒಳ್ಳೆ ಟೇಸ್ಟ್ ಆಗಿದೆ. ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಮ್ಮ. ಇನ್ನು ನಾಳ್ದು ನೆಂಟರು ಬರುವಾಗ ಇವಳ ಕೈಯಿಂದಲೇ ಕೋಳಿ ಪದಾರ್ಥ ಮಾಡಿ ಅವರಿಗೆ ಬಡಿಸಬೇಕು. ಅಯ್ಯೋ, ಇವತ್ತೇ ಎಷ್ಟು ಕಷ್ಟಪಟ್ಟು ಕೋಳಿ ಪದಾರ್ಥ ಮಾಡಿದ್ದು, ಇನ್ನು ನಾಳ್ದು ನೆಂಟರು ಬರುವಾಗ ನಾನು ಹೇಗೆ ಮಾಡೋದು? ಅಯ್ಯೋ ದೇವರೇ, ಕಾಪಾಡಪ್ಪ.